Welcome back to my channel. ಅಪ್ಪ ಅಮ್ಮ ಹೊರಗೆ ಹೋಗಿದ್ದಾಗ ನನ್ನ ಮನೆಗೆ ಬರುವ ಮನೆ ಕೆಲಸದವಳನ್ನ ಬೆಡ್ರೂಮ್ನಲ್ಲಿ ಅವಳನ್ನು ಬಟ್ಟೆ ತೆಗೆದು ಅನುಭವಿಸಿದ ಕತೆ ಇದು. ಈ ಘಟನೆ ನಡೆದು ಒಂದು ವರ್ಷ ಆಗಲೇ ಕಳೆದೇ ಹೋಯಿತು. ಆಗ ನಾನು ಇನ್ನೂ ಇಂಜಿನಿಯರಿಂಗ್ ಮುಗಿಸಿ ಮನೆಯಲ್ಲೇನೇ ಇದ್ದೆ. ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ರು, ಮತ್ತೆ ಅಣ್ಣ ಹೈದರಾಬಾದ್ನಲ್ಲಿ ಕೆಲಸ ಮಾಡಿಕೊಂಡು ಅಲ್ಲೇ ಮದುವೆಯಾಗಿ ಕೂಡ ಸೆಟಲ್ಡ್ ಆಗಿದ್ದ. ಇನ್ನು ಈ ಕತೆ ಬಂದು ಹೇಗೆ, ನಾನು ನಮ್ಮ ಮನೆಯಲ್ಲಿ ಇದ್ದಂತಹ 38 ವರ್ಷದ ಹಿರಿಯ ವ್ಯಕ್ತಿ ಅಥವಾ ಆಂಟಿ ಆ ಕೆಲಸದವಳನ್ನ ಹೇಗೆ ಬಳಸಿಕೊಂಡೆ ಅನ್ನೋದೇ ಆಗಿರುತ್ತದೆ. ಮೊದಲನೆಯದಾಗಿ ಅವಳು ನಮ್ಮ ಮನೆಯ ಪಕ್ಕದಲ್ಲೇ ಇರೋದು. ಅವರದು ತುಂಬಾ ಅಂದ್ರೆ ತುಂಬಾ ಕಡು ಬಡ ಕುಟುಂಬ. 38 ವರ್ಷ ಆಗಿದ್ದರೂ ಕೂಡ ಪಾಪ ಅವಳಿಗೆ ಇನ್ನೂ ಮದುವೆನೇ ಆಗಿರಲಿಲ್ಲ. ಅದ್ ಯಾಕೆ ಅಂತ ನನಗೂ ಗೊತ್ತಿಲ್ಲ. ಹಾಗಾಗಿ ನಮ್ಮಮ್ಮ ಅವಳಿಗೆ ತಿಂಗಳ ಸಂಬಳಕ್ಕೆ ಅಂತ ನಮ್ಮ ಮನೆಯಲ್ಲಿ ಕೆಲಸ ಮಾಡಲು ಹೇಳಿದ್ರು. ಅವಳು ನಮ್ಮ ಮನೆಗೆ ಒಬ್ಬ ಸದಸ್ಯ ತರಾನೇ ಪಾಪ ಇದ್ಲು. ಒಂದು ದಿನ ಅಪ್ಪ ಅಮ್ಮ ಒಂದು ಫ್ಯಾಮಿಲಿ ಫಂಕ್ಷನ್ಗೆ ಹೋಗ್ಬೇಕಿತ್ತು. ನನ್ನನ್ನ ಕೂಡ ಕರೆದರು. ಆದರೆ ಅಲ್ಲಿ ಬಂದಿರೋ ಎಲ್ಲಾ ನೆಂಟ್ರು ನನ್ನ ಕೆಲಸದ ವಿಷಯ ಕೇಳಿದಾಗ ಏನು ಹೇಳೋದು ಅನ್ನೋ ಬೇಜಾರಿಗೆ ಹೋಗ್ಲಿಲ್ಲ. ಯಾಕೆ ಅಂದ್ರೆ ನಾನು ಚೆನ್ನಾಗಿ ಏನೋ ಓದಿದ್ದೆ, ಆದ್ರೆ ಕೆಲವೊಂದು ಇನ್ನೂ ಬ್ಯಾಕ್ ಉಳಿಸಿಕೊಂಡಿದ್ದೆ. ಕೆಲಸ ಕೂಡ ಸಿಕ್ಕಿರಲಿಲ್ಲ. ಸೊ ಅದನ್ನ ಫೇಸ್ ಮಾಡೋಕೆ ನನಗೆ ಇಷ್ಟ ಇರಲಿಲ್ಲ. ಅದಕ್ಕೆ ನಾನು ಮನೆಯಲ್ಲೇ ಉಳ್ಕೋಬಿಟ್ಟೆ. ಪಾಪ ಅಪ್ಪ ಅಮ್ಮ ಮನೆಗೂ ಕೂಡ ಗೊತ್ತಾಗಿತ್ತು ನನ್ನ ಮನಸ್ಥಿತಿ ಏನು ಅಂತ. ಅಪ್ಪ ಅಮ್ಮ ಹೊರಡುವಾಗ ನಾನು ಮೇಲಿನ ನನ್ನ ರೂಮಿನಲ್ಲೇ ಉಳ್ಕೊಂಡಿದ್ದೆ. ಅಪ್ಪ ನನಗೆ ಕೆಳಗೆ ಬಂದು ಹೇ ಬಾಗಿಲು ಹಾಕಿಕೊಳ್ಳೋ ಅಂತ ಹೇಳ್ಬಿಟ್ಟು ಹೋಗಿದ್ರು. ಆದರೆ ನಾನು ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಮರೆತುಕೊಂಡೆ. ನನ್ನ ರೂಮ್ನಲ್ಲಿ ಫಿಲಂ ನೋಡುತ್ತಾ ಅದೇ ಆ ಫಿಲಂನ ನೋಡುತ್ತಾ ಕೈಯಲ್ಲಿ ಹಿಡಿದು ಆಟ ಆಡ್ಕೊಳ್ಳುತ್ತಾ ಆ ದಿನವನ್ನ ಎಂಜಾಯ್ ಮಾಡ್ತಾ ಇದ್ದೆ. ಆಗ ಇದ್ದಕ್ಕಿದ್ದ ಹಾಗೆ ನಮ್ಮ ಮನೆ ಕೆಲಸದವಳು ನನ್ನ ರೂಮಿಗೆ ಬಂದು ಬಿಟ್ಟಿದ್ದಾಳೆ. ಗೂಳಿಯ ಹಾಗೆ ನನಗೆ ಶಾಕ್ ಆಗಿ ಬಿಡ್ತು. ಒಂದು ಕ್ಷಣ ತುಂಬಾ ಕೆಟ್ಟ ಕೋಪ ಬಂತು. ನನ್ನ ಶಾರ್ಟ್ಸ್ ಒಳಗೆ ಹಾಕೊಂಡೆ ಹೆಡ್ ಸೆಟ್ ಹಾಕಿದ್ರಿಂದ ಅವಳು ಬಂದದ್ದು ಅಥವಾ ಅವಳ ಕಾಲದಲ್ಲಿ ಶಬ್ದ ನನ್ನ ಕಿವಿಗೆ ಕೇಳಿಸಲೇ ಇಲ್ಲ. ಅವಳು ಒಳಗೆ ಬಂದು ಒಂದು ರೂಮ್ ಕ್ಲೀನ್ ಮಾಡೋಕೆ ಶುರು ಮಾಡಿಕೊಂಡಳು. ನಾನು ಕೆಳಗೆ ಹೋದೆ. ಇದಾದ ಮೇಲೆ ಅವಳು ನನ್ನ ರೂಮಿಗೆ ಬರುವಾಗ ಬಾಗಿಲು ತಟ್ಟಿ ಸ್ಮೈಲ್ ಮಾಡುತ್ತಾ ಬರುತ್ತಿದ್ದಳು. ಇದರ ಜೊತೆಗೆ ಅವಳು ಕ್ಲೀನ್ ಮಾಡುವಾಗ ಅವಳು ನನಗೆ ಪ್ರದರ್ಶಿಸೋಕೆ ಶುರು ಮಾಡಿಕೊಂಡಳು. ನನ್ನ ತಲೆ ಚಿಟ್ಟು ಹಿಡಿತಾ ಇತ್ತು. ತಾನು ಎಷ್ಟು ಪ್ರಯತ್ನ ಮಾಡಿದ್ರೂ ನನಗೆ ಮೈಂಡ್ ಕಂಟ್ರೋಲ್ಗೆ ಸಿಗ್ತಿರ್ಲಿಲ್ಲ. ನನಗೆ ಅವಳ ಬಗ್ಗೆ ಏನೋ ಒಂಥರ ಫೀಲಿಂಗ್ಸ್ ಬರ್ತಿತ್ತು. ಮೊದಲು ಯಾವುದೇ ಫೀಲಿಂಗ್ ಇರಲಿಲ್ಲ. ಅವಳು ಕಪ್ಪುಗಿದ್ಲು, 38 ವರ್ಷ ಬೇರೆ. ಯಾವಾಗಲೂ ಅವಳು ತನ್ನನ್ನು ಪ್ರದರ್ಶಿಸುತ್ತಾ ನನ್ನ ಕೆಣಕೋಕೆ ಶುರು ಮಾಡಿದ್ಲು. ಆಗುತ್ತೆ ಕ್ಕಿಂತ ಹೆಚ್ಚು ಹೊತ್ತು ಕ್ಲೀನ್ ಮಾಡ್ತಿರೋದು ನನ್ನ ಗಮನಕ್ಕೆ ಬಂತು. ನನಗೂ ಕೂಡ ಆಗಾಗ ತಡ್ಕೊಳ್ಳೋಕೆ ಕಷ್ಟ ಆಗ್ತಿತ್ತು. ಕೊನೆಗೆ ಹೇಗಾದ್ರೂ ಮಾಡಿ ಅವಳನ್ನ ಬಳಸ್ಕೋಬೇಕು ಅಂದುಕೊಂಡೆ. ಆದ್ರೆ ಹೆಂಗೆ ಶುರು ಮಾಡೋದು ಅನ್ನೋದೇ ನನಗೆ ಗೊತ್ತಾಗ್ತಿರ್ಲಿಲ್ಲ. ಸ್ಟ್ರೈಟ್ ಆಗಿ ಕೇಳೋಣ ಅಂದ್ರೆ ಸ್ವಲ್ಪ ಭಯ. ಅದಕ್ಕೆ ಅವಳು ನನ್ನ ರೂಮಿಗೆ ಕ್ಲೀನ್ ಮಾಡೋಕೆ ಬಂದಾಗ ನಾನು ಬೇಕು ಬೇಕು ಅಂತಾನೆ ಅಟ್ಯಾಚ್ ಬಾತ್ರೂಮ್ ಇತ್ತಲ್ಲ ಹೋಗ್ತಿದ್ದೆ. ಅಲ್ಲಿ ಬಾತ್ರೂಮ್ನ ಡೋರ್ನ ಅರ್ಧಕ್ಕೆ ಸ್ವಲ್ಪ ಅವಳು ಕಾಣೋ ಹಾಗೆ ಒಂದು ಮಾಡೋದು ಆಡಿಸೋದು ಎಲ್ಲಾ ಮಾಡ್ತಿದ್ದೆ. ಹಾಗಾದ್ರೂ ಅವಳೇನೋ ಅಂತ ಆದರೆ ಅಂದುಕೊಂಡ ಹಾಗೆ.
ಕೆಲಸ ನಡೀಲಿಲ್ಲ. ಕೆಲವೊಂದು ಸಲ ಅವಳು ಇಣುಕಿನ ನಾನು ನೋಡೋದು ಗಮನಿಸಿದೆ. ಇದು ಸ್ವಲ್ಪ ದಿನ ಹಾಗೆ ಮುಂದುವರಿಯುತ್ತಾ ಹೋಯ್ತು. ಆದರೆ ಅವಳು ಹೆಚ್ಚು ನನ್ನನ್ನು ಕಾಯಿಸಿದ್ಲು. ಒಂದು ದಿನ ನಾನು ಬಾತ್ರೂಮ್ನಲ್ಲಿ ಇದ್ದಾಗ ಅವಳು ಬೇಕು ಬೇಕು ಅಂತಾನೆ ಅವಳು ನೀರು ತೆಗೆದುಕೊಳ್ಳೋಕೆ ಬಕೆಟ್ ಹಿಡ್ಕೊಂಡು ಬಂದಳು. ನನ್ನ ರೂಮನ್ನ ಕ್ಲೀನ್ ಮಾಡ್ತಿದ್ಲು. ಬಾಗಿಲನ್ನ ತೆಗೆದೇ ಬಿಟ್ಲು. ಅವಳಿಗೆ ಕಾಣಿಸದೆ ಅದನ್ನ ಹಾಕೊಂಡು ಬಿಟ್ಟ ಟೆನ್ಷನ್ ಅಲ್ಲಿ ಅವಳು ಸಾರಿ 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 ಅನ್ಕೊಂಡು ನೀನು ಎಲ್ಲಿದ್ದೀಯಾ ಅಂತ ಗೊತ್ತಾಗಲಿಲ್ಲ, ಕ್ಷಮಿಸಿ ಯಜಮಾನ ಅಂದ್ರೆ ಪರವಾಗಿಲ್ಲ ಬಿಡು ಅಂತ ಸ್ಮೈಲ್ ಕೊಟ್ಟೆ. ನಾನು ಬಾತ್ರೂಮ್ನಿಂದ ಬಂದ ಮೇಲೆ ಅವಳು ಒಳಗೆ ಹೋದಲು. ಆದ್ರೆ ಫ್ಲಶ್ ಮಾಡೋದು ನಾನು ಮರೆತು ಬಿಟ್ಟಿದ್ದೆ. ಅವಳು ಒಳಗೆ ಹೋದ ಮೇಲೆ ನೆನಪಾಯಿತು ನಾನು ಫ್ಲಶ್ ಮಾಡಿಲ್ಲ ಅಂತ. ಅದಕ್ಕೆ ನಾನು ಒಳಗೆ ಹೋದೆ, ಏನಾದ್ರೂ ಅನ್ಕೊಂತಾಳೇನೋ ಅಂತ ನೋಡಿ ಏನಾಯ್ತು ಯಜಮಾನ್ರೇ ಅಂತ ಕೇಳಿದ್ಲು. ಅದಕ್ಕೆ ನಾನು ಫ್ಲಶ್ ಮಾಡೋದು ಮರೆತಿದ್ದೆ ಅಂದೆ. ಅದಕ್ಕೆ ಅವಳು ಪರವಾಗಿಲ್ಲ ಅಂತ ಹೇಳಿ ಫ್ಲಶ್ ಮಾಡಿದ್ಲು. ಮತ್ತೆ ಅವಳು ಸ್ಮೈಲ್ ಮಾಡಿ ಏನೋ ಒಂಥರ ವಿಚಿತ್ರವಾಗಿ ಕೇಳಿದ್ಲು. ಸ್ಮೈಲ್ ಮಾಡ್ತಾ ಯಜಮಾನ್ರೇ ಬರೀ ಅದು ಅಷ್ಟೇ ತಾನೇ, ಬೇರೆ ಏನೂ ಇಲ್ಲ ಅಲ್ಲ ಅದರಲ್ಲಿ ಅಂತ ಕೇಳಿದ್ಲು. ಅವಳ ಮಾತಿಗೆ ನಾನು ಶಾಕ್ ಆಗಿ ಇಲ್ಲ ಅದು ಒಂದೇ ಅಂದೆ. ಅದಕ್ಕೆ ಅವಳು ಹಾಗಿದ್ರೆ ಓಕೆ ಅಂದ್ಲು. ನಾನು ಮತ್ತೆ ಅದು ಅಲ್ಲ ಅಂದಿದ್ರೆ ಏನಂತ ಅಂತ ಕೇಳಿದಾಗ ಆಗ ಅವಳು ಮುಂದಿನ ಸಲ ಆತರ ಏನಾದ್ರೂ ಆದ್ರೆ ಹೇಳ್ಬೇಡಿ, ಇರೋದನ್ನೆಲ್ಲ ಯಾಕೆ ಸುಮ್ನೆ ವೇಸ್ಟ್ ಮಾಡೋಕೆ ಹೋಗ್ಬೇಡಿ ಅಂತ, ಅದು ಯಾರಿಗಾದರೂ ಉಪಯೋಗಕ್ಕೆ ಬರಬಹುದು ಅಲ್ವಾ ಅಂತ ಹೇಳಿದ್ಲು. ಅವಳ ಮಾತು ಕೇಳಿ ನನ್ನ ಮನಸ್ಸು ತಲ್ಲಣಗೊಂಡಿತು. ನಾನು ಅವಳ ಹತ್ತಿರ ಹೋಗಿ ಅವಳ ಭುಜದ ಮೇಲೆ ಕೈಯಿಟ್ಟೆ. ಅವಳು ನನ್ನ ಪ್ರತಿಕ್ರಿಯೆಯನ್ನ ಬಹುಶಃ ಸಹಕಾರವಾಗಿ ತಗೊಂಡ್ಲು ಅನ್ಸುತ್ತೆ, ಏನು ಹೇಳಲಿಲ್ಲ. ನಾನು ಇನ್ನೂ ಹತ್ತಿರ ಹೋದೆ. ಇನ್ನು ಹತ್ತಿರ ಹೋಗಿ ಅವಳನ್ನ ಅಲ್ಲೇ ಗೋಡೆಗೆ ನಿಲ್ಲಿಸಿ ಬಿಟ್ಟು ಶುರು ಮಾಡಿದೆ. ಆಗ ಅವಳು ನನ್ನ ನುಗ್ಗಿ ಕೆಳಗೆ ನಮ್ಮ ಅಪ್ಪ ಅಮ್ಮ ಇದ್ದಾರೆ ಅಂತ ಹೇಳಿ ಓಡಿ ಹೋದಳು. ಆ ಕ್ಷಣದಲ್ಲಿ ತುಂಬಾ ಅಂದ್ರೆ ತುಂಬಾ ಬೇಜಾರಾಯ್ತು. ನಾನು ಸರಿಯಾದ ಸಮಯಕ್ಕೋಸ್ಕರ ಕಾಯ್ತಿದ್ದೆ. ಆಗಾಗ ಮಾಡೋದು ಮುಟ್ಟೋದು ಇದೆಲ್ಲವೂ ಸುಮ್ನೆ ಅದೇನು ಅಂತಾರಲ್ಲ ವಿಡಿಯೋ ಗೇಮ್ ಅಂತ ಅಷ್ಟೇ. ಒಂದು ತಿಂಗಳ ಮೇಲೆ ಮನೆಯಲ್ಲಿ ಒಬ್ಬನೇ ಇರೋ ಚಾನ್ಸ್ ಸಿಕ್ತು. ಅವಳು ಮಧ್ಯಾಹ್ನ 3 ಗಂಟೆಗೆ ಬಂದ್ಲು. ನಾವು ಸೀದಾ ಸರೋಜ ಮನೆಗೆ ಬಂದ್ಲು. ಹಾಯ್ ಯಜಮಾನ್ರೆ, ನೀವು ಹೇಗೆ ಹೇಳ್ತಿರೋ ಹಾಗೆ ಇರ್ತೀನಿ ಇವತ್ತು ಅಂದ್ಲು. ನಾನು ಮನೆ ಕೆಲಸ ಮುಗಿತಾ ಸರೋಜ ಹಾ ಯಜಮಾನ್ರೆ ನಾನು ಹಾಗಿದ್ರೆ ಸ್ವಲ್ಪ ಹೊತ್ತು ಆಟ ಆಡೋಣ. ಸರೋಜ ಯಾವ ಆಟ ಯಜಮಾನ್ರೆ? ನಾನು ಅದೇ ಬೆಳಗ್ಗೆ ಆಡಿದ್ವಲ್ಲ, ಮತ್ತೆ ಅರ್ಧಂಬರ್ಧ ಮುಗಿದಿರೋದು, ಇವತ್ತು ಪೂರ್ತಿ ಮಾರೋಣ ಅಂದ್ಲು. ಅದು ಸರೋಜ ನನ್ನ ಮಾತು ಕೇಳಿ ನಾಚಿ ತಲೆ ಕೆಳಗೆ ಮಾಡಿಕೊಂಡಳು. ನಾನು ಅವಳ ಕೈ ಹಿಡಿದು ನನ್ನ ಮಂಚದ ಮೇಲೆ ಕೂರಿಸಿದೆ. ನಾನು ನೀನು ಹಾಕೊಂಡಿದ್ದಲ್ಲ ಅದೇ ನಮ್ಮಪ್ಪನ ಹೆಂಡತಿ ಸೀರೆ, ಅವರಿಬ್ಬರೂ ಮೊದಲ ರಾತ್ರಿ ಇದ್ದು ನನಗೆ ನಿನ್ನ ನೋಡಿ ಆ ಜೊತೆಗಿನ ಸುಂದರವಾದ ಕ್ಷಣಗಳು ನೆನಪಾಗುತ್ತೆ. ಸರೋಜ ಇದೇ ಸೀರೆಯಲ್ಲಿ ನಮ್ಮ ಅಮ್ಮರು ಮೊದಲ ರಾತ್ರಿ ಕಳೆದಿದ್ದರೆ ಯಜಮಾನ್ರೇ? ನಾನು ಹೌದು, ಆದರೆ ನೀನು ಅವರಿಗಿಂತ ಏನು ಚೆನ್ನಾಗಿ ಕಾಣ್ತಿದ್ದೀಯಾ ಬಿಡು ಈ ಸೀರೆಯಲ್ಲಿ ಅಂತ ಒಂದು ಕಣ್ಣು ಹೊಡೆದ ಅವಳು ಮತ್ತೆ ತಲೆ ತಗ್ಗಿಸಿ ನನಗೆ ಮೂಡ್ ಬರ್ತಿದೆ ಅಂತ ಹೇಳಿದ್ಲು. ಸರೋಜಾಳ ಕೆನ್ನೆ ಹಿಡಿದು ಮೇಲೆತ್ತಿದೆ. ಕೊನೆಗೆ ನಾವು ನಮ್ಮ ಬೆಡ್ರೂಮ್ಗೆ ಹೋಗಿ ಲಾಕ್ ಮಾಡ್ಕೊಂಡ್ವಿ. ಅವಳು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತಿದ್ದವಳು. 38 ವರ್ಷಗಳು ಸತತವಾಗಿ ಕೆಲಸ ಮಾಡಿದ್ದರಿಂದ ಅವಳಲ್ಲಿ ಒಂದು ಚೂರು ಕೊಬ್ಬಿನ ಅಂಶನೇ ಇರಲಿಲ್ಲ ಅಂದುಕೊಳ್ಳಿ. ಒಳ್ಳೆ ಶೇಪ್ ಅಲ್ಲಿ ಇತ್ತು. ನಾವು ಹಾಗೆ ಬೆಡ್ ಮೇಲೆ ಹುರುಳಿಕೊಂಡ್ವಿ. ಅವಳು ಅಳುತ್ತಾ ಮೆಲ್ಲಗೆ ಮಾಡು ಅಂತ ಹೇಳ್ತಿದ್ಲು. ಪಾಪ ನನ್ನ ಕುರುಚಲು ಗಡ್ಡದಿಂದ ಹುಚ್ಚುತ್ತಿದ್ದೆ, ಆಟ ಆಡ್ತಿದ್ದೆ. ಅವಳು ತಳ್ಕೊಳ್ಳೋಕೆ ಆಗದೆ ಜೋರಾಗಿ ಅಳ್ತಿದ್ಲು. ಫುಲ್ ಸುಸ್ತಾಗಿ ಹೋಯಿತು ನನಗಂತೂ. ಅವಳ ಈ ವರ್ತನ ಇನ್ನು ಹುಚ್ಚು ಹಿಡಿಯುವಂತೆ ಮಾಡ್ತಿತ್ತು. ಹುಚ್ಚು ಹುಚ್ಚಾಗಿ ಏನೇನೋ ಮಾಡ್.
ಕೊನೆಗೆ ಅವಳು ಸುಸ್ತಾಗಿ ಹೋದಳು. ಅವಳು ಜೋರಾಗಿ ಉಸಿರಾಡುತ್ತಿದ್ದಳು. ಹೋಗಿ ನೀರು ಕುಡಿದು ಬಂದ ಮೇಲೆ ಸ್ವಲ್ಪ ಸರಿ ಹೋದಳು ಅನ್ಸುತ್ತೆ. ವಾಪಸ್ ಬಂದು ನನಗೆ ಅವಳು ಮಾಡಿದ್ಲು. ನಾನು ತಂದಿದ್ದ ಆ ಒಂದು ಕವರ್ ಅನ್ನ ಅವಳಿಗೆ ತೋರಿಸಿದೆ. ಅವಳು ಅದನ್ನ ನೋಡಿ ಶಾಕ್ ಆದ್ಲು. ಮದುವೆ ಆಗದೆ ಇರೋದ್ರಿಂದ ಪಾಪ ಇದುವರೆಗೆ ಅಂತಹ ಒಂದು ಯಾವುದೇ ಕೆಲಸನ ಮಾಡಿಲ್ದೇ ಇರೋದ್ರಿಂದ ಅವಳಿಗೆ ಅದು ಗೊತ್ತಿರಲಿಲ್ಲ ಅನ್ಸುತ್ತೆ. ಅದನ್ನ ಬಳಸಿಕೊಂಡಿದ್ದರಿಂದ ಸ್ವಲ್ಪ ಸೇಫ್ ಅನ್ನಿಸ್ತು. ಟೈಟ್ ಇದ್ದಿದ್ದರಿಂದ ನನಗೂ ಕೂಡ ನೋವಾಗುತ್ತಿತ್ತು. ನಾನು ಹಾಕುವಾಗ ಅವಳು ಕಣ್ಣು ಮುಚ್ಚಿಕೊಂಡು ಮುಖ ತಿರುಗಿಸಿಕೊಂಡಿದ್ಲು. ಅವಳು ತುಂಬಾ ಅಂದ್ರೆ ತುಂಬಾ ಅಳುತ್ತಿದ್ಲು. ಅದು ಸಖತ್ತು ಟೈಟ್ ಇತ್ತು, ಇನ್ನು ಸ್ವಲ್ಪ ನುಗ್ಗಿದೆ. ಆಗ ನೋವಿನಲ್ಲಿ ಅವಳ ತಲೆನ ಆಚೆ ಈಚೆ ಆಡಿಸುತ್ತಿದ್ದಳು. ನನಗೂ ತುಂಬಾ ಅಂದ್ರೆ ತುಂಬಾ ನೋವಾಗುತ್ತಿತ್ತು. ಆದರೂ ಹಿಂದೆ ಮುಂದೆ ಆಡಿಸಿದೆ. ಅವಳಂತೂ ನೋವಿಗೆ ಅಳ್ತಾ ಕೂತಿದೆ ಇದ್ಲು. ಸುಸ್ತಾಗಿ ಕೊನೆಗೆ ಸಾಕಪ್ಪ ಅಂದುಕೊಂಡು ಬಿದ್ದುಕೊಂಡೆ. ನಾವು ಒಬ್ಬರನ್ನೊಬ್ಬರು ಸ್ವಲ್ಪ ಹೊತ್ತು ಮುದ್ದಾಡ್ತಾ ರೆಸ್ಟ್ ಮಾಡಿದ್ವಿ. ನಂತರ ಅವಳು ಎದ್ದು ಬಟ್ಟೆ ಹಾಕೊಂಡು ಮನೆಗೆ ಹೊರಟ್ಲು. ಇದಾದ ಮೇಲೆ ನಾವು ಇನ್ನಷ್ಟು ಕ್ಲೋಸ್ ಅಂದ್ರೆ ತುಂಬಾ ಕ್ಲೋಸ್ ಆದ್ವಿ. ಅವಳಿಗೆ ಖರ್ಚಿಗೆ ಆಗಾಗ ದುಡ್ಡು ಕೂಡ ಕೊಡ್ತಿದ್ದೆ. ಚಾನ್ಸ್ ಸಿಕ್ಕಾಗಲೆಲ್ಲ ಆಟ ಕೂಡ ಆಡ್ತಿದ್ದೆ. ಧನ್ಯವಾದ, ಶುಭವಾಗಲಿ. ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಶುಭವಾಗಲಿ. ಇಂತಹ ಕತೆಗಳು ನಮ್ಮ ಚಾನೆಲ್ ಲಭ್ಯ ಇದೆ, ಒಮ್ಮೆ ಚೆಕ್ ಔಟ್ ಮಾಡಿ.